ನಮಸ್ಕಾರ ಫ್ರೆಂಡ್ಸ್, ಇಂದು ನಾನು ನಿಮ್ಮ ಮುಂದೆ ಏನಕ್ಕೆ ಬಂದಿದ್ದೀನಿ ಅಂತ ನಿಮಗೆ ಗೊತ್ತಾಗಿರ್ಬೋದು ಅಂತ ಅನ್ಕೋತೀನಿ. ನೀವು ತಮ್ಮಲ್ಲಿ ನೋಡಿರ್ಬೋದು, Youtube ನಲ್ಲಿ Youtube ವಿಡಿಯೋ ಮಾಡಿ Youtube ಅನ್ನಿಸ್ಕೊಳ್ಳೋದು ಎಷ್ಟು ಕಷ್ಟ ಅನ್ನೋದ್ರ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ನಾನು ಈ ವಿಡಿಯೋ ಮಾಡಿದ್ದೀನಿ. ಒಂಬತ್ತು ವರ್ಷಗಳ ಹಿಂದೆ ನಾನೊಂದು ಮೊಬೈಲ್ ತಗೊಂಡೆ. ಅದು ಚೈನಾ ಸೆಟ್ ಇರಬೇಕು ಅಂತ ಅನ್ಸುತ್ತೆ. ಆ ಮೊಬೈಲ್ನಲ್ಲಿ YouTube account, Facebook account, WhatsApp WhatsApp account ಪ್ರತಿಯೊಂದನ್ನು ಸಹ ಓಪನ್ ಮಾಡಿದೆ. ಮತ್ತು ನನ್ನ ಹತ್ರ ಇದ್ದಂತಹ ಸಣ್ಣ ಪುಟ್ಟ ವಿಡಿಯೋಗಳನ್ನ ಒಂದೆರಡ ಅಪ್ಲೋಡ್ನು ಸಹ ಮಾಡಿದೆ. ಅಲ್ಲಿಗೆ ಅದನ್ನ ಇದಾದ ನಂತರ ನಾನು ಈಗ ಲಾಸ್ಟ್ ಮಂತ್ ಅಂದ್ರೆ ಫೆಬ್ರವರಿ ತಿಂಗಳಲ್ಲಿ ನಾವು ಫ್ಯಾಮಿಲಿ ಸಮೇತ ಮಂತ್ರಾಲಯಕ್ಕೆ ಹೋದ್ವಿ. ನಾನು, ನನ್ನ ಮಕ್ಕಳು, ಟೋಟ ಒಟ್ಟಾರೆ ನಮ್ಮ ಫ್ಯಾಮಿಲಿ ಎಲ್ಲ ಮಂತ್ರಾಲಯಕ್ಕೆ ಹೋದಾಗ ಒಂದು ವಿಡಿಯೋ ಶೂಟ್ ಮಾಡಿದ್ವಿ, ಫೋಟೋಗಳು ತಗೊಂಡ್ವಿ. ಒಂದೆರಡು ದಿನ ಸ್ವಾಮಿ ದರ್ಶನ ಮಾಡ್ಕೊಂಡು ರಿಟರ್ನ್ ಸಹ ಆದ್ವಿ. ಎಲ್ಲ ಬಂದ ನಂತರ ನನಗೆ ಆ ವಿಡಿಯೋ ತೋರಿಸು, ವಿಡಿಯೋ ಕಳಿಸು ಅನ್ನೋ ಮಾತು ಕೇಳಿ ಜಾಸ್ತಿ ಬಂತು. ಆಗ ನಾನು ನನ್ನ ಹತ್ರನೇ Youtube ಚಾನಲ್ ಇದೆಯಲ್ಲ, ಅದಕ್ಕೆ ಅಪ್ಲೋಡ್ ಮಾಡಿದ್ರೆ ಎಲ್ಲ ನೋಡ್ಬೋದಲ್ಲ ಅಂತ ಅನ್ಸ್ಬಿಟ್ಟು ಏನನ್ನಿಸ್ತು, ನಾನು ಅದ ವಿಡಿಯೋನ ಅಪ್ಲೋಡ್ನು ಸಹ ಮಾಡಿದೆ. ಅಪ್ಲೋಡ್ ಸಹ ಮಾಡಿಬಿಟ್ಟು ನಾನು ನನ್ನ ಚಾನಲ್ ನಾನೇ ನೋಡ್ಬೇಕಾದಾಗ ಆ ತಮ್ನೇಲು, ಬ್ಯಾನರ್ ಏನು ಇರಲಿಲ್ಲ. ಬೇರೆ ವಿಡಿಯೋ ನೋಡಿದಾಗ ನೋಡ್ಬೇಕು, ಅದನ್ನ ಮುಟ್ಟಬೇಕು, ಹೇಗಿರ್ಬೋದು ವಿಡಿಯೋ ಅನ್ನಿಸ್ತಿತ್ತು. ನಮ್ಮಲ್ಲಿ ಯಾವುದೋ ಒಂದು ಫೋಟೋ ಬರ್ತಿತ್ತು. ಈ ರೀತಿ ಯಾವ ಯಾವ ಹೆಂಗೆ ಎಡಿಟ್ ಮಾಡೋದು, ಏನ್ ಮಾಡೋದು ಅಂತ ಅಂದ್ಬಿಟ್ಟು ನಾನು you YouTube ವಿಡಿಯೋಗಳನ್ನ ಸರ್ಚ್ ಮಾಡಿದಾಗ ಆ ತಮ್ನೇಲು, ಬೇನ ಬ್ಯಾನರ್ ಹಾಕೋದು ಯಾವ ರೀತಿ, ಟ್ಯಾಕ್ಸ್ ಹಾಕೋದು ಯಾವ ರೀತಿ, ಹ್ಯಾಶ್ ಟ್ಯಾಗ್ಸ್ ಹಾಕೋದು ಯಾವ ಯಾವ ರೀತಿ, ಇದೆಲ್ಲಾ ವಿಡಿಯೋಗಳು ಸಹ ಬರೋದಕ್ಕೆ ಶುರು ಮಾಡು. ನಾನು ಅದನ್ನ ಒಂದೊಂದೇ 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 ನೋಡೋದು, ಅದನ್ನ ನನ್ನ ವಿಡಿಯೋಗಳಿಗೆ ಅಪ್ಲೈ ಮಾಡೋದು, ನೋಡೋದು, ವಿಡಿಯೋಗಳಿಗೆ ಅಪ್ಲೈ ಮಾಡೋದು. ಈ ರೀತಿ ನನ್ನ ವಿಡಿಯೋಗಳಿಗೆ ಒಂದು ವರ್ಣಮಯ ಶೃಂಗಾರ ಮಾಡಿದ ರೀತಿ ನನ್ನ ವಿಡಿಯೋಗಳನ್ನ ಶೃಂಗಾರ ಮಾಡಿದೆ. ಇದಕ್ಕೆ ಹೆಲ್ಪ್ ಮಾಡಿದಂತಹ Youtube ಚಾನಲ್ ಅಂತ ಅಂದ್ರೆ ಕನ್ನಡ ಕ್ರಿಯೇಟರ್ಸ್ ಗೈಡ್ ಮತ್ತು ಟೆಕ್ನೋ ಪ್ರಭುದೇವ್ ಅನ್ನುವರಂತಹ ಚಾನಲ್ಗಳು ತುಂಬಾ ಹೆಲ್ಪ್ ಮಾಡಿದ್ರು. ಅವರು ಬಹಳ ಅರ್ಥಪೂರ್ಣವಾಗಿ ವಿವರಣೆಯನ್ನ ಕೊಟ್ಟಿದ್ದಾರೆ. ಆ ವಿವರಣೆ ಮುಖಾಂತರ ನಾನು ಕಲ್ತ್ಕೊಂಡು ಅವ್ರು ಹೇಳಿದ ಮಾರ್ಗದರ್ಶನದಲ್ಲೇ ನನ್ನ ವಿಡಿಯೋಗಳಿಗೆ ಅಪ್ಲೈ ಮಾಡ್ಕೊ ಬಂದೆ. ಬ್ಯಾನರ್ ಆಗಿರ್ಬೋದು, ತಮ್ನೇಲ್ ಆಗಿರ್ಬೋದು, ಹ್ಯಾಶ್ಟ್ಯಾಗ್ ಆಗಿರ್ಬೋದು, ಕೀವರ್ಡ್ ಆಗಿರ್ಬೋದು, ಅವರ ವಿಡಿಯೋನ ಅನುಕರಣೆ ಮಾಡಿಕೊಂಡು ನಾನು ಮಾಡ್ಕೊ ಬಂದೆ. ಹೇಳ್ಬೇಕು ಅಂದ್ರೆ ಒಳ್ಳೆ ಯೂಟ್ಯೂಬರ್ಸ್ ಅವರು. ಇವರ ಚಾನೆಲ್ಗಳಿಂದ ಆಕರ್ಷಿತನಾದಂತಹ ನಾನು ನನ್ನ ಚಾನೆಲ್ ಅನ್ನ ಒಂದು ಸುಂದರವಾಗಿ ಕಾಣುವಂತೆ ಮಾಡ್ಕೊಂಡೆ. ಆ ವಿಡಿಯೋಗಳಿಗೆ ಆ ತಮ್ನೇಲು, ಆ ಬ್ಯಾನರ್ ಇದೆಲ್ಲ ಹಾಕಿದ ನಾನು ನನ್ನ ಚಾನೆಲ್ನ ನಾನು ನೋಡಿದಾಗ ನನಗೆ ತುಂಬಾ ಖುಷಿ ಅನ್ನಿಸ್ತು. ನೋಡಿ, ಅದು ಸ್ಕ್ರೀನ್ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅನ್ನೋದನ್ನ ನೀವು. ಇದಾದ ನಂತರ ಕೆಲವೊಂದು ಚಾನೆಲ್ನಲ್ಲಿ ನಿಮ್ಮ Youtube ಡಿಲೀಟ್ ಆಗುತ್ತೆ, ಎಚ್ಚರ ಅನ್ನೋ ಟೈಟಲ್ನೊಂದಿಗೆ ಕೆಲವೊಂದು ವಿಡಿಯೋಗಳನ್ನ ನೋಡಿದೆ. ಆಗ ಅದರಲ್ಲಿ copyright, copy strike, community guide ಏನೋ ಈ ತರ ಎಲ್ಲ ಅದ್ರ ಬಗ್ಗೆ ತಿಳಿಸಿದ್ರು. ನಾನು ಇದೇನಪ್ಪ ಇಷ್ಟು ಕಷ್ಟಪಟ್ಟು ಮಾಡಿ ಈಗ ಎರಡು ತಿಂಗಳಿಂದ ಇಪ್ಪತ್ತು ವಿಡಿಯೋ ಎಡಿಟ್ ಮಾಡಿ ಏನೋ ಮಾಡಿದೆ, ಅಂಥದ್ರಲ್ಲಿ Youtube ಚಾನಲ್ಲೇ ನಿಂತೋಗ್ಬಿಟ್ರೆ ಕಷ್ಟ ಆಗುತ್ತಲ್ಲ. ಏನೋ ಸಮಯ ಸಂದರ್ಭ ನಮ್ಮ ವಿಡಿಯೋವ ನಾವೇ ನೋಡ್ಕೊಳಕ್ ಒಂಥರ ಖುಷಿ ಸಿಗುತ್ತಲಾರು ಸಿಗುತ್ತೆ ಅಂತ ನಾದ್ರೂ ನಾನಿದ್ರೆ ವಿಡಿಯೋ ಎಲ್ಲ ಚಾನಲ್ಲೇ ಬ್ಯಾನ್ ಆಗುತ್ತೆ ಅಂತ ಹೇಳ್ತಾರಲ್ಲ ಅಂದ್ಬಿಟ್ಟು ನಾನು ನನ್ನ ವಿಡಿಯೋಗಳನ್ನ ನೋಡಿದೆ. ಪ್ರತಿಯೊಂದು ವಿಡಿಯೋದಲ್ಲೂ copy strike, copyright, copy strike. ಏನಪ್ಪ ಹಿಂಗ್ ಬಂದ್ಬಿಟ್ಟದಲ್ಲ ಅಂದ್ಬಿಟ್ಟು ಪುನಃ ನಾನು ಅದೇ ಚ ಯೂಟ್ಯೂಬರ್ಸ್ ಚಾನಲ್ಗೆ ಹೋಗ್ಬಿಟ್ಟು ಈ ಯಾವ ರೀತಿ ಇದನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋದು ಅಂತ ಹುಡುಕ್ದಾಗ ಅವರ ಹೇಳ್ಕೊಟ್ಟ ರೀತಿ ನಾನು ಸಹ ಅದನ್ನ ಮಾಡಿಕೊಂಡು ಹೋದೆ. ಕೆಲವೊಂದು ಕಾಪಿರೈಟು ಓದೋ, ಕೆಲವೊಂದು ಹಾಗೆ ಇದ್ದಾವೆ. ನಾನಂತೂ ತಲೆ ಕೆಡ್ಸ್ಕೊಳಕ್ ಆಗೂ ಇಲ್ಲ, ತಲೆ ಕೆಡ್ಸ್ಕೊಳ್ಳೂ ಇಲ್ಲ. ಇದಾದ ನಂತರ ಇನ್ನು ವ್ಯೂಸ್ ಮತ್ತು ಸಬ್ಸ್ಕ್ರೈಬರ್ ಇದನ್ನ ಪಡೆಯೋದು ಹೇಗೆ ಅನ್ನೋದ್ರ ಬಗ್ಗೆ ವಿಡಿಯೋಗಳನ್ನ ನೋಡಿದ್ರೆ ಅದು ಅಂತ ನನಗೆ ತೃಪ್ತಿ ಅನ್ನಿಸ್ತಾರೆ. ನಾವು ಮಾಡುವಂತ ಕಾಂಟೆಂಟ್ ಇರ್ಬೋದು, ವಿಡಿಯೋ ಕ್ವಾಲಿಟಿ ಇರ್ಬೋದು, ನಾವ್ ಹೇಗ್ ಜನರಿಗೆ ಆ ಮಾಹಿತಿ ತಿಳಿಸ್ತೀವಿ ಅನ್ನೋದ್ರ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ಇನ್ನು ಸಬ್ಸ್ಕ್ರೈಬರ್ ಏನೋ ಯಾವ ಚಾನಲ್ ಇಷ್ಟ ಆಗಿರುತ್ತೋ, ಯಾವ ವಿಷಯದ ಬಗ್ಗೆ ಅವ್ರಿಗೆ ತೃಪ್ತಿ ಆಗಿರುತ್ತೋ ಅದನ್ನ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ಇನ್ನು ಅವ್ರು ಹೇಳೋದ್ ರೀತಿ ಎಲ್ಲ ಎಲ್ಲ ನೀವು ಮಾಡಿ ಅವ್ರು ಮಾಡಿ ಏನೇನ ಹೇಳ್ತಾರೆ, ಅದ್ರ ವಿಷಯ ನಮಗ್ ಬೇಡ.
ಇದಾದ ನಂತರ ಮಾನಿಟೈಸ್. ಈ ಮಾನಿಟೈಸ್ ಮಾಡಿಸ್ಕೋಬೇಕು ಅಂತಂದ್ರೆ ಏನಪ್ಪಾ ಅಂದ್ರೆ, ನಮ್ಮ ಚಾನಲ್ ಮೇಲೆ ಎಷ್ಟೋ ವ್ಯೂಸ್ ಬರಬೇಕು, ಒಂದು ಹತ್ತು ಸಾವಿರ ಜನ ಸಬ್ಸ್ಕ್ರೈಬ್ ಆಗ್ಬೇಕು, ಎಷ್ಟೋ ಗಂಟೆ ವಿಡಿಯೋಗಳನ್ನ ಜನ ವೀಕ್ಷಣೆ ಮಾಡಬೇಕು. ಅದಾಗುತ್ತೋ ಬಿಡುತ್ತೋ ಆಗುತ್ತೋ ನನಗೆ ಗೊತ್ತಿಲ್ಲ. ಒಟ್ಟು ಒಟ್ಟಾರೆ ಇಷ್ಟು ಮಾಡಿದ್ರೆ ಅದು ಚಾನಲ್ ಮಾನಿಟೈಸ್ಗೆ ಹೋಗುತ್ತೆ. ಈ ಮಾನಿಟೈಸ್ ಹೋಗೋ ಕಾರಣಕ್ಕೋಸ್ಕರನೇ ಜನ ವ್ಯೂಸ್ ತಗೊಳ್ಳೋದು ಯಾವ ರೀತಿ, ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳೋದು ಯಾವ ರೀತಿ, ಇಂತಹ ನೂರಾರು ಚಾನಲ್ಗಳು, ಇಂತಹ ಚಾನಲ್ಗಳಲ್ಲಿ ವಿಡಿಯೋಗಳು ಬರೋದು. ನಾವು ಯಾವ ರೀತಿ ಬರ್ಬೋದು, ಯಾವ ರೀತಿ ತಕೊಳ್ಬೋದು ಅಂತ ಎಲ್ಲ ನೋಡೋಕ್ ಮಾಡಿದ್ವಿ. ಅವ್ರು ತಕೊಂಡಿದ್ದಾರೋ ಏನೋ ಅಂತ ನನಗ್ ಗೊತ್ತಿಲ್ಲ, ಆದ್ರೆ ನಾವು ಪ್ರಯತ್ನ ಪಟ್ವಿ. ಆದ್ರೆ ಅದೇ ಹತ್ತು ಅದೇ ಇಪ್ಪತ್ತು, ಅಷ್ಟಕ್ಕೆ ನಮ್ಮ ತೃಪ್ತಿ. ಈಗ ನಾನು Youtube ಚಾನಲ್ ಅನ್ನ ಮಾಡಿಕೊಂಡು ಸುಮಾರು ಸರಿ ಸುಮಾರು ಇಪ್ಪತ್ತು ವಿಡಿಯೋನ ಅಪ್ಲೋಡ್ ಮಾಡೋದಕ್ಕೆ ನಾನು ಪಟ್ಟಂತ ಕಷ್ಟ ಅಷ್ಟಿಷ್ಟಲ್ಲ. ಹೇಗೆ ಅಂತ ಕೇಳ್ತೀರಾ? ಕೈನ್ ಮಾಸ್ಟರ್ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಅದೇ ಈಗ ಹೇಳ್ಕ ಬಂದಲ್ಲ, ಬ್ಯಾನರು, ತಮ್ನೇಲು, ಇದೆಲ್ಲ ಗಾಳಿಗಂದ್ರೆ ಏನೂ ಗೊತ್ತಿಲ್ಲ. ಇದೊಂದು ಯಾವುದೋ ಒಂದು ವಿಡಿಯೋನ ನಾನು ಅಪ್ಲೋಡ್ ಮಾಡಕ್ ಹೋಗಿ ಈ ವಿಷಯಗಳೆಲ್ಲ ತಿಳ್ಕೊಂಡಂಗಾಯ್ತು. ಇಪ್ಪತ್ತು ವಿಡಿಯೋ ಅಪ್ಲೋಡು ಮಾಡ್ದಂಗಾಯ್ತು. ಅಪ್ಲೋಡ್ ಮಾಡೋದು ಕೈನ್ ಮಾಸ್ಟರ್ ಅಂದ್ರೆ ಏನು, ಅದು ಯಾವ ರೀತಿ ಕಟ್ ಮಾಡೋದು, ಯಾವ ರೀತಿ ಎಡಿಟ್ ಮಾಡೋದು, ಇದ್ರ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ ನನಗೆ ಹೆಚ್ಚು ಕಡಿಮೆ ಒಂದು ವಾರ ಆಯ್ತು. ಈ ವಾರದಲ್ಲಿ ನಾನು ಎಡಿಟ್ ಮಾಡಕ್ ಹೋದ್ರೆ ಕ್ರೈಮ್ ಬ್ರೌಸರ್ಗೆ ಹೋಗಿ ಅಂತಾರೆ, ಕ್ರೈಮ್ ಬ್ರೌಸರ್ ನೋಡಿದ್ರೆ ವೈ ಟಿ ಸ್ಟುಡಿಯೋದಲ್ಲಿ ಅಪ್ಲೋಡ್ ಮಾಡಿ ಅಂತಾರೆ, ಇದೆಲ್ಲ ಮಾಡಿದ್ರೆ ಕಾಪಿ ರೈಟ್ ಬರುತ್ತೆ ಅಂತಾರೆ. ವಿಡಿಯೋದ ಯಾರ್ದೋ ಒಬ್ರನ್ನ ಒಂದೇ ಒಂದು ಸ್ವಲ್ಪ ವಿಡಿಯೋನ ಚೆಸ್ಟ್ ಅಂತ ಅದು ಕಾಪಿ ರೈಟ್ ಬರುತ್ತೆ ಅಂತಾರೆ. ಇನ್ನು ವಿಡಿಯೋಗಳಿಗೆ ರೆಕಾರ್ಡ್ ಮಾಡೋದಕ್ಕೆ ಮ್ಯೂಸಿಕ್ ಬರೋದಕ್ಕೆ ಮ್ಯೂಸಿಕ್ ಚೆನ್ನಾಗಿದೆಯಲ್ಲ ಅಂತ ಯಾವ್ದೋ ತೆಗೆದು ಒಂದು ಸಿನಿಮಾ ಹಾಡ್ ಹಾಕು ಅಂದ್ರೆ ಅದು ಹಾಕಂಗಿಲ್ಲ ಅಂತಾರೆ. ಇಷ್ಟೊಂದೆಲ್ಲ ಸ್ಟ್ರಿಕ್ಟ್ ರೂಲ್ಸು. ಇದ್ರ ಮಧ್ಯೆ ಯೂಟ್ಯೂಬರ್ಸ್ ಹೆಂಗಪ್ಪ ಯೂಟ್ಯೂಬ್ಗಳಿಗೋಸ್ಕರನೇ ವಿಡಿಯೋನ ಮಾಡ್ತಾ ಇದ್ದಾರೋ ಅಂತ ಅನ್ನಿಸ್ಬಿಡ್ತು. ನೀವು ವೀಕ್ಷಕರನ್ನು ಏನಾದ್ರೂ ಅನ್ಕೊಳ್ಳಿ, ನಾನು ಇಪ್ಪತ್ತು ವಿಡಿಯೋ ಅಪ್ಲೋಡ್ ಮಾಡೋ ಸಂದರ್ಭ ಮತ್ತು ಆಗ ತೆಗೆದುಕೊಂಡ ನನ್ನ ಸ್ಟ್ರೆಸ್ ಇದೆಯಲ್ಲ, ಇದಕ್ಕೆ ನಾನು ಏನನ್ಬೋದು ಅಂದ್ರೆ, ನಾನು ಗದ್ದೆಗೆ ಹೋಗ್ಬಿಟ್ಟು ಒಂದ್ ಎಕರೆ ಕಬ್ಬಿನ ಗದ್ದೆಗೆ ಅತ್ತೆ ಮಾಡಿದ್ದ ಅತ್ತೆ ಮಾಡಿದಾಗ್ಲೂ ಇಷ್ಟೊಂದು ಸ್ಟ್ರೆಸ್ ಆಗ್ತಾ ಇರ್ಲಿಲ್ವ ನಮ್ಮ ಮೈಂಡಿಗೆ ಅಂತ ಅನ್ಸುತ್ತೆ. ಅಷ್ಟೊಂದು ಸ್ಟ್ರೆಸ್ ಆಯ್ತು ಮನಸ್ಸಿಗೆ. ಅದಕ್ಕೆ ವ್ಯೂವರ್ಸ್ ಅಲ್ಲಿ ನನಗೆ ನಮಸ್ಕಾರ.
ಯಾವುದೇ ಯೂಟ್ಯೂಬರ್ಸು ಬಹಳ ಕಷ್ಟಪಟ್ಟು ವಿಡಿಯೋ ಮಾಡಿರ್ತಾನೆ, ಅದಕ್ಕೆ ಎಡಿಟ್ ಮಾಡಿರ್ತಾನೆ, ಅವನಿಗೆ ಯಾವ್ದ್ಯಾವ್ದೋ ಮಾಹಿತಿಯನ್ನ ನಿಮ್ಗೆ ತಲುಪಿಸೋಕೆ ಅವಣಿಸ್ತಾ ಇರ್ತಾನೆ. ಅದರಿಂದ ಅವ್ನ ಜೀವನ ಕಟ್ಕೋತಾನೋ ಕಟ್ಕೊಳ್ಳಲ್ವೋ ನಮಗ್ ಗೊತ್ತಿಲ್ಲ. ಒಟ್ಟಾರೆ ಒಂದು ಮಾಹಿತಿಯನ್ನ ನಿಮ್ಗೆ ತಲುಪಿಸೋದಕ್ಕೆ ತುಂಬಾ ಶ್ರಮ ತಗೊಳ್ಳುವಂತ ವ್ಯಕ್ತಿಗಳಲ್ಲಿ ಯೂಟ್ಯೂಬರ್ಸು ಸಹ ಒಬ್ರು. ಅವ್ರಿಗೆ ನಿಮ್ಮ ಕೈಲಾದ ಅಂತಹ ಅವ್ರು ಕೇಳ್ಕೊಳ್ಳೋದೇನು, ಒಂದ್ ಲೈಕ್ ಕೊಡಿ, ಒಂದ್ ಸಬ್ಸ್ಕ್ರೈಬ್ ಕೊಡಿ, ನನ್ನ ವಿಡಿಯೋ ಇಷ್ಟಪಡಿ, ಶೇರ್ ಮಾಡಿ, ಇಷ್ಟೇ ಕೇಳೋದು. ದುಡ್ಡು ಕೊಡಿ ಕಾಸು ಕೊಡಿ ಅಂತ ಏನ್ ಕೇಳ್ತಿಲ್ಲ. ಕೊಟ್ರೆ ಕೊಡ್ಲಿ ಅವರು, ಅವ್ರು ಇಷ್ಟ ಮಾಡಿಕೊಂಡ್ರೆ ಮಾಡಿಕರ್ಲಿ. ನಿಮ್ಗೆ ಅವ್ರ ವಿಡಿಯೋ ಏನಾದ್ರೂ ನಿಮ್ಗೆ ತೃಪ್ತಿ ಆಗಿದ್ದ ಪಕ್ಷದಲ್ಲಿ ಖಂಡಿತ ಒಂದು ಲೈಕ್ ಕೊಡೋದು ಮರಿಬೇಡಿ. ಅವರ ಕಂಟೆಂಟ್ ನಿಮ್ಗೆ ಇಷ್ಟ ಆದ್ರೆ ಅವ್ರನ್ನ ವಿಡಿಯೋನ ನೋಡ್ಬೇಕು ಅನ್ನೋದು ನಿಮ್ಮ ಮನಸ್ಸಿನಲ್ಲಿ ಬಂದ್ರೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಇದೊಂದು ವಿಷಯನ ಮಾತ್ರ ನಿಮ್ಮಲ್ಲಿ ಕೇಳ್ಕೊಬಲ್ಲೆ. ಏನಕ್ಕೆ ನಾನು ನಿಮ್ಮಲ್ಲಿ ಕೇಳ್ಕೊಬಲ್ಲೆ ಅನ್ನೋದಾದ್ರೆ, ಇಪ್ಪತ್ತು ವಿಡಿಯೋ ಅಪ್ಲೋಡ್ ಮಾಡೋದಿಕ್ಕೆ ನಾನು ಕಲ್ತು ಅದನ್ನ ಅಪ್ಲೋಡ್ ಮಾಡಿ ಅದಕ್ಕೆ ಬಂದ ವ್ಯೂಸ್, ಅದಕ್ಕೆ ಶ್ರಮ, ಅದಕ್ಕೆ ಪ್ರತಿಫಲ ಏನೋ ಒಂದು ಬೇಕು ಅನ್ನೋದಾದ್ರೆ ದೇವರು ಕೊಡೋದಾದ್ರೆ ಅವ್ರು ಕೊಡ್ಲಿ. ಮುಂದೆ ನಮ್ಮ ನಾವು ಅವರ ವಿಡಿಯೋನ ನೋಡ್ದೋ ಅನ್ನೋ ಒಂದು ತೃಪ್ತಿ ನಮಗೆ ಸಿಕ್ತಾಗ ನೀವು ಈ ಕೆಲಸ ಮಾತ್ರ ಮಿಸ್ ಮಾಡದಂತೆ ಮಾಡಿ ಅಂತ ನಿಮ್ಗೆ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಯಾವುದೇ ಒಬ್ಬ ಯೂಟ್ಯೂಬರ್ಸು ಯೂಟ್ಯೂಬರ್ ಆಗ್ಬೇಕು ಅಂತಂದ್ರೆ ಅವನಿಗೆ ಸಾಕಷ್ಟು ತಾಳ್ಮೆ, ಸಂಯಮ ಮತ್ತು ಒಂದಷ್ಟು ಸ್ಕಿಲ್ ಖಂಡಿತ ಇರಲೇಬೇಕಾಗುತ್ತೆ. ಏನೂ ಇಲ್ಲದಂತ ವ್ಯಕ್ತಿ ಒಬ್ಬ ಪರಿಪೂರ್ಣ ಯೂಟ್ಯೂಬರ್ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ನನ್ನ ಮಾತು. ನನ್ನ ಈ ಮಾತಿಂದ ನಿಮ್ಗೆ ಬೇಜಾರಾಗಿದ್ರೆ ಕ್ಷಮಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಅದೇ ಹಾಗೆ ಹೇಳದ್ದಲ್ಲ, ಅದೇ ರೀತಿ ಒಂದು ಲೈಕು, ಒಂದು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.